ಏ ಸವಿತಾ, ಯಾಕೋ ಥಂಡಿ ಭಾಳ ಹತ್ತಾಕತೈತಿ, ಒಂದ್ ಕಪ್ ಚಾ ಮಾಡ್ಕೊಂಬಾ.
ಬಿಸಿದ್ ಕುಡಿತಿರೋ, ಆರಿದ್ ಕುಡಿತಿರೋ?
ಬಿಸಿದ ಕುಡಿತೀನಿ ತೊಂಬಾ.
ಕರಿದ್ ಕುಡಿತಿರೋ, ಹಾಲಿಂದ ಕುಡಿತಿರೋ?
ಹಾಲಿಂದ ಕುಡಿತೀನಿ ತೊಂಬಾ.
ಆಕಳ ಹಾಲಿಂದ ಕುಡಿತಿರೋ, ಎಮ್ಮೆ ಹಾಲಿಂದ ಕುಡಿತಿರೋ?
ಆಕಳ ಹಾಲಿಂದ ತೊಂಬಾ.
ಶುಗರ್ ಬೇಕೋ, ಶುಗರ್ ಲೆಸ್ ಬೇಕೋ?
ಶುಗರಿಂದ ತೊಂಬಾ.
ಬೆಲ್ಲದ ತರ್ಲೋ, ಸಕ್ರೆ ತರ್ಲೋ?
ಸಕ್ಕರೆ ಹಾಕಿದ್ದ ತೊಂಬಾ.
ಗ್ಲಾಸ್ನಾಗ ತರ್ಲೇನ್, ಕಪ್ನಾಗ ತರ್ಲೆ?
ಕಪ್ನಾಗ ತೊಂಬಾ.
ಸಣ್ಣ ಕಪ್ ಬೇಕೋ, ದೊಡ್ಡ ಕಪ್ ಬೇಕೋ?
ದೊಡ್ಡ ಕಪ್ನಾಗ ತೊಂಬಾ.
ಚಾದಾಗ ಶುಂಠಿ ಹಾಕೊಂಬರ್ಲೋ, ಪುದೀನ ಹಾಕೊಂಬರ್ಲೋ?
ಸ್ವಲ್ಪ ವಿಷ ಹಾಕೊಂಬಾ. ನಿನಗೆ ಚಾ ಕೇಳಿದ ತಪ್ಪಾಗೈತ್ ನಂದ. ನಿನಗೆ ಚಾ ಕೇಳಿದ್ನಲ್ಲ, ನನಗೆ ಬುದ್ಧಿಲ್ಲ. ನಿನಗೂ ಸೇರ್ಸಿ ಮಾಡ್ಕೊಂಬರ್ತೀನಿ ತಡಿ ಚಾ.
ಸ್ವಲ್ಪ ಜಲ್ದಿ ತಗೊಂಬರ್ರಿ, ತಂಡತೈತಿ.
ರೀ.
ಹಾ, ಹೇಳು.
ನಂಗೊಂದ್ ಬಂಗಾರ ನೆಕ್ಲೆಸ್ ಮಾಡಿಸ್ರಲ್ಲ, ಏಳೇಳು ಜನ್ಮಾನು ನಿಮ್ ಜೊತೆನೇ ಇರ್ತೈತಿ.
ಬಂಗಾರ ನಕ್ಲೇಸ್ ಜೊತೆ ಬಂಗಾರ ಬಳಿನೂ ಮಾಡಿಸ್ತೀನಿ, ಆದ್ರ ಇದೊಂದೇ ಜನ್ಮ ಸಾಕು.
ಟೈಮ್ ಎಷ್ಟಾಗೈತೆ?
ಹಾ, ವಾಚ್ ಕೆಟ್ಟೋಗೈತನ.
ಕೆಟ್ಟೋಗಿರೋ ವಾಚ್ ಯಾಕೆ ಹಾಕೊಂಡಿದ್ಯಾ?
ಅಂದ್ರೆ ಯಾರಾದ್ರೂ ಕೇಳಿದ್ರೆ ಕೆಟ್ಟೋಗೈತೆ ಅಂತ ಹೇಳಕ್ಕಣ.
ಕೇಳ್ರಿಲೆ, BIG BOSS ಮುಗಿತಪ್ಪ ಅಂತಂದ್ ಏನಾರ ಬೇಜಾರಾಗಿರಿ? ಬೇಜಾರ್ ಆಗ್ಬ್ಯಾಡ್ರಿ. ಇದ್ಯಾ ಸೀಮಿ BIG BOSS ರೀ, ವರ್ಷದಾಗ ಒಂದ್ಸಲ ಬಂದ್ ಹೋಕೇತಿ. ನಮಗ್ 12 ತಿಂಗಳನು ಇದ್ರಕ್ಕಿಂತ ದೊಡ್ಡ BIG BOSS ನೋಡಾಕ್ ಸಿಗ್ತೈತಲ್ರಿ. ಆಜು ಬಾಜು ಮನಿ ಜಗಳ, ನಮ್ ಮನಿ ಜಗಳ ಅವ್ರ್ ನೋಡ್ತಾರ, ಅವ್ರ ಮನಿ ಜಗಳ ನಾವ್ ನೋಡ್ತೇವಿ. ಇದ್ರಕ್ಕಿಂತ ಹೆಚ್ಚಿಂದ ಐತನ್ರಿ ಅದು BIG BOSS? ಬಿಡ್ರಿ, ಹೋಗ್ಲತ್ತ. ಹೌದಲ್ರಿ, BIG BOSS ಅಂದ್ BIG BOSS.